ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಿಮ್ಮ ಪ್ರೇಮಿ ಲವ್ ನೋಟ್ಸ್ ಏನಿದೆ ನೋಡೋಣ. ಸ್ಯಾಟರ್ಡೇ, ಶನಿವಾರ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. Oh, nothing is set in stone ಅಂತ ಹೇಳ್ತಿದ್ದಾರೆ. ಸೊ ಇನ್ನ ಏನು ನಿರ್ಧಾರ ಆಗಿಲ್ಲ, ಒಳ್ಳೆ ಬ ಬಂಡೆ ಮೇಲೆ ತಲೆ ಚಚ್ಕೊಂಡಂಗಿದೆ ಜೀವನ ಅಂತ ಹೇಳ್ತಿದ್ದಾರೆ. So I am very jealous person, ನಂಗೆ ತುಂಬ ಹೊಟ್ಟೆ ಕಿಚ್ಚು ಅಂತ ಹೇಳ್ತಿದ್ದಾರೆ. ನಿನ್ನ ಹೃದಯ ಏನು ಹೇಳುತ್ತೋ ಅದನ್ನು ಕೇಳು ಅಂತ ಹೇಳ್ತಿದ್ದಾರೆ. Follow your heart, communication is the key. Communication ಮಾಡ್ಕೊಳ್ಳಿ, ಭೇಟಿ ಮಾಡ್ಕೊಂಡು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. Believe in the impossible, ಅಸಾಧ್ಯ ಆಗಿ ಆಗ್ ಆಗಲ್ಲ ಅನ್ನೋದು ಕೂಡ ಆಗತ್ತೆ, ಸಾಧ್ಯ ಆಗತ್ತೆ, ನಂಬಿಕೆ ಇಡಿ ಅನ್ನುವಂಥದ್ದು ಇದೆ. ಜೊತೆಗೆ don't let your past hold you back, ಹಳೆ ಜೀವನ ಮತ್ತೆ ನಿಮ್ಮನ್ನ ಹಳೆ ದಾರಿಗೆ ಕರ್ಕೊಂಡು ಹೋಗದೆ ಇರೋ ಹಾಗೆ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ. ಸೊ ಫಾಲೋ your heart, ನಿಮ್ಮ ಹೃದಯ ಏನು ಹೇಳುತ್ತೋ ಕೇಳಿ. A fairy climax approaches, so ಒಳ್ಳೆಯ ಒಂದು ಎಂಡಿಂಗ್ ನಿಮ್ಮ ಸಮಸ್ಯೆಗೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಕೆಲವ್ರ ಜೀವನಕ್ಕೂ ಕೂಡ ಇರಬಹುದು. ಸೊ ಎಕ್ಸ್ಪೆಕ್ಟ್ ಪವರ್ಫುಲ್ ಚೇಂಜ್, ತುಂಬ ಪವರ್ಫುಲ್ ಆಗಿ ನಿಮ್ಮ ಲೈಫಿಗೆ ಬದಲಾವಣೆ ಅನ್ನೋದು ಬರ್ತಾ ಇದೆ. So you are very close to achieving your goal. So ನಿಮ್ಮ ಗೋಲ್ನ ಅಚೀವ್ ಮಾಡೋದಕ್ಕೆ ತುಂಬ ಹತ್ತಿರದಲ್ಲಿ ಇದ್ದೀರಾ ಅಂತ ಹೇಳ್ತಿದ್ದಾರೆ. So I want to you to choose you ಅಂತ ಹೇಳ್ತಿದ್ದಾರೆ. ಅವ್ರು ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ತಾರಂತೆ, ನಿಮ್ಮನ್ನ ಚೂಸ್ ಮಾಡಬೇಕು ಅನ್ಕೊಂಡಿದ್ದಾರೆ. ಫಾರ್ ಎವರ್ ಅಂಡ್ ಆಲ್ವೇಸ್ ನಿಮ್ಮ ಜೊತೆಯಲ್ಲೇ ಇರಬೇಕು ಅನ್ಕೊಂಡಿದ್ದಾರೆ. So emotions are running high, ತುಂಬ ಹೈ ಎಮೋಷನ್ಸ್ ಅಲ್ಲಿ ಇದ್ದಾರೆ ಅವರು ಅಂತ ಅನ್ನಿಸ್ತಾ ಇದೆ. Life is magical, magical ರೀತಿ ನಿಮ್ಮ ಜೀವನ ಬದಲಾಗತ್ತೆ ಅಂತಿದ್ದಾರೆ. ನೆವರ್ ಸ್ಟಾಪ್ ಡ್ರೀಮಿಂಗ್, ಕನಸು ಕಾಣೋದನ್ನ ನಿಲ್ಲಿಸ್ಬೇಡ, ಕನಸು ಕಾಣ್ತಾನೆ ಇರು ಅಂತ ಹೇಳ್ತಿದ್ದಾರೆ. I am sorry ಅಂತ ಹೇಳ್ತಿದ್ದಾರೆ. ಟೈಮ್ ಟು ಹೀಲಿಂಗ್, ಈಗ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂಥದ್ದು ಇದೆ. So conclusion are within reach ಅಂತ ಇದೆ. ಸೊ ನಿಮ್ಮೊಳಗೇನೆ ನಿಮ್ಮ ಸಮಸ್ಯೆಗಳಿಗೆ ಅಂತಿಮ ಪರಿಹಾರ ನಿಮ್ಮ ಹತ್ರನೇ ಸಿಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. Your hard work is paying off, ತುಂಬ ಕಷ್ಟಪಟ್ಟಿದ್ದೀರಾ, ಆ ಕಷ್ಟಕ್ಕೆ ತಕ್ಕ ಫಲ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಶ್ರಮ ವ್ಯರ್ಥ ಆಗಲಿಲ್ಲ ಅನ್ನುವಂಥದ್ದು ಇದೆ.
This love scares me. ಈ ಪ್ರೀತಿ ಅವರಿಗೆ ಭಯ ತರಿಸ್ತಾ ಇದೆಯಂತೆ. You are wrong, ನೀವು ತಪ್ಪು ಅಂತ ಹೇಳ್ತಿದ್ದಾರೆ. ಜೊತೆಗೆ the end of tough cycle approaches. ತುಂಬ ಕಷ್ಟದ ದಿನಗಳು ಏನಿತ್ತು, ಕಾರ್ಮಿಕ್ ಇರಬಹುದು, ಅದೆಲ್ಲವೂ ಕೂಡ ಎಂಡ್ ಆಗ್ತಿದೆ, ಎಂಡ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಕಷ್ಟಗಳ ಅಂತ್ಯ ಬರ್ತಾ ಇದೆ ಅನ್ನುವಂಥದ್ದು ಇದೆ. I will marry you, please wait for me ಅಂತ ಹೇಳ್ತಿದ್ದಾರೆ. ನಾನು ನಿನ್ನನ್ನು ಮದುವೆ ಆಗ್ತೀನಿ, ಪ್ಲೀಸ್ ಕಾಯಿ ಅಂತ ಹೇಳ್ತಿದ್ದಾರೆ. Oh I am ready ಅಂತ ಅವರು ಕೂಡ ಹೇಳೋ ಹಾಗೆ ಕಾಣಿಸ್ತಾ ಇದೆ. Your commitment is being tested. ನಿಮ್ಮ ಪ್ರಯತ್ನಗಳು ಏನಿತ್ತು, ಕಮಿಟ್ಮೆಂಟು ಸಾಕಷ್ಟು ಪರೀಕ್ಷೆಗೆ ಒಳಗಾಗಿದೆ. ಸೊ ಅದರಲ್ಲಿ ನೀವು ಗೆದ್ದಿದ್ದೀರಾ ಅಂತ ಅನ್ನಿಸ್ತಾ ಇದೆ. I think so, yes. ಅವರು ಎಸ್ ಅಂತ ಹೇಳ್ಬಹುದು. I am better person because of you. ನಿನ್ನಿಂದ ನಾನೊಬ್ಬ ಬೆಟರ್ ಪರ್ಸನ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. I am so afraid that you will reject me. ಅವರಿಗೆ ಭಯ ಇದೆ ನೀವು ಅವರನ್ನ ರಿಜೆಕ್ಟ್ ಮಾಡಿಬಿಡಬಹುದು ಅಂತ. So the timing was just was not right for us ಅಂತ ಇದೆ. ಸೊ ಆ ಸಮಯ ನಮಗೆ ಸರಿ ಇರಲಿಲ್ಲ ಅಥವಾ ಈಗಿರುವಂಥ ಸಮಯ ನಮ್ಮಿಬ್ಬರಿಗೆ ಒಳ್ಳೆಯದಲ್ಲ ಅಂತ ಹೇಳ್ತಿದ್ದಾರೆ. I want to talk to you again and make things right between us, but so ಅವರು ಮಾತಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು, ಎಲ್ಲ ಸರಿಪಡಿಸ್ಕೊಳ್ಬೇಕು ಅಂದ್ಕೊಂಡಿದ್ದಾರೆ. ಆದರೆ ಏನು ತಡೀತಾ ಇದೆ ಅವರಿಗೆ. Your beauty still moves me ಅಂತ ಇದೆ. ನಿಮ್ಮ ಸೌಂದರ್ಯ ಅವರ ಮತ್ತೇರಿಸುತ್ತೆ, ಅಮಲೇರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. I am sorry I criticise you ಅಂತ ಹೇಳ್ತಿದ್ದಾರೆ. ಸಾರಿ ಕೇಳ್ತಿದ್ದಾರೆ ನಿಮ್ಮನ್ನ ಅವಮಾನ ಮಾಡಿದ್ದಕ್ಕೆ. It was my fault but I blamed you. So ಅವ್ರು ತಪ್ಪಿಟ್ಕೊಂಡು ನಿಮ್ಮ ಮೇಲೆ ಗೂಬೆ ಕೂರಿಸಿದ್ದಕ್ಕೆ ಕ್ಷಮೆ ಕೇಳ್ತಿದ್ದಾರೆ. We will come back together when the right time is right time. So ಸರಿಯಾದ ಸಮಯ ಬಂದಾಗ ನಾವಿಬ್ರು ಮತ್ತೆ ಒಂದಾಗ್ತೀವಿ ಅನ್ನುವಂಥ ನಂಬಿಕೆಯಲ್ಲಿ ಇದ್ದಾರೆ. The grasses want to greener on the other side, so wait, healings are needed ಅಂತ ಇದೆ. ಸೊ ಇನ್ನೊಂದು ಸೈಡಿಂದ ಕೂಡ ಅವರಿಗೆ ಹೀಲಿಂಗ್ ಬೇಕಾಗಿದೆ. ಸೊ ಹಾಗಾಗಿ ಸ್ವಲ್ಪ ಸಮಯ ಕಾಯಿರಿ ಅಂತ ಹೇಳ್ತಿದ್ದಾರೆ. I miss our morning coffee ಅಂತ ಹೇಳ್ತಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಕುಡಿತಾ ಇದ್ದಂಥ ಕಾಫಿನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.
Do you feel my touch, miss miss it ಅಂತ ಕೇಳ್ತಾ ಇದ್ದಾರೆ. ಸೊ ಅವರ ಸ್ಪರ್ಶನ ನೀವು ಮಿಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. Please don't take what happened personally, it's my fault, it's not you ಅಂತ ಹೇಳ್ತಿದ್ದಾರೆ. ಸೊ ಏನು ನಡೆದಿದೆಯೋ ಅದು ನನ್ನ ತಪ್ಪಿದೆ, ಸೊ ನಿಂದಲ್ಲ, ನಿನ್ನ ಮೇಲೆ ಹಾಕ್ಕೊಳ್ಬೇಡ ಅಂತ ಹೇಳ್ತಿದ್ದಾರೆ. So many things reminding me of you, ತುಂಬ ವಿಚಾರಗಳು ನಿನ್ನ ನೆನಪನ್ನ ನನಗೆ ತರಿಸ್ತಾ ಇರುತ್ತೆ ಅಂತ ಹೇಳ್ತಿದ್ದಾರೆ. I am starting to understanding our connection. ಈಗ ನಮ್ಮಿಬ್ಬರ ಸಂಬಂಧನ, ಕನೆಕ್ಷನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನನ ಪಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. I ask gods, my angels, my ancestors and guided about you ಅಂತ ಇದೆ. ಸಾಕಷ್ಟು ದೇವರಲ್ಲಿ, ಏಂಜಲ್ಸಲ್ಲಿ, ಗಾರ್ಡಿಯನ್ ಏಂಜಲ್ಸಲ್ಲಿ, ಗೈಡೆಡ್ ಮೆಡಿಟೇಷನಲ್ಲಿ ಎಲ್ಲ ಕಡೆ ನಿಮ್ಮ ಬಗ್ಗೆ ಪ್ರಾರ್ಥನೆ ಮಾಡಿದ್ದಾರೆ, ನೀವು ಅವ್ರಿಗೆ ಬೇಕು ಅಂತ. You are my future wifey, ನೀ ನನ್ನ ಫ್ಯೂಚರ್ ವೈಫ್ ಅಂತ ಅವರು ಹೇಳ್ತಾ ಇದ್ದಾರೆ. ಈವನ್ ಹಸ್ಬೆಂಡ್ ಕೂಡ ಆಗಿರಬಹುದು. The distance has killing me ಅಂತ ಇದೆ. ಸೊ ಡಿಸ್ಟೆನ್ಸ್ ಏನಿದೆ ಅದು ನಮ್ಮಿಬ್ಬರನ್ನ ನನಗೆ ದೂರ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. I dream of you my love ಅಂತ ಹೇಳ್ತಾ ಇದ್ದಾರೆ. ಸೊ ದಿನಾಗಲೂ ಅವ್ರು ನಿಮಗೆ ಕನಸು ಕಾಣ್ತಿದ್ದಾರೆ ನಿಮ್ಮ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ. Connect with me in five D ಅಂತ ಹೇಳ್ತಿದ್ದಾರೆ. ಫೈವ್ ಡಿಲಿ ಕನೆಕ್ಟ್ ಆಗಿ ಅಂತ ಹೇಳ್ತಿದ್ದಾರೆ. ಸೊ ಇದಿಷ್ಟು ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಬಂದಂಥ ಸಂದೇಶ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ. A fairy climax approach. I am sorry I criticise you. ಒಳ್ಳೆಯದಾಗಲಿ.